Welcome back to Prasanna Dhanush YouTube channel guys. Finally R C B consecutive ಆಗಿ ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಗೆದ್ದಿದೆ ಮಗ ಇವಾಗ. ಸೊ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ, ಸೊ ಇನ್ನೊಂದು ಎರಡು ಮ್ಯಾಚು ಗೆಲ್ಲೇಬೇಕು, ಮಸ್ಟ್ ವಿನ್ ಏನು ಇಲ್ಲ ಅಂತ ಹೇಳ್ತಲ್ಲ. ಬಟ್ ನಮ್ಮ ರಿಸಲ್ಟ್ಸ್ ಹೇಗಪ್ಪ ಅಂತಂದರೆ, ಈಗ ಕ್ವಾಲಿಫೈ ಆಗಬೇಕು ಅಂತಂದರೆ ಸೊ ಎಲ್ ಎಸ್ ಜಿ ಅವರು, ಡಿ ಸಿ ಹಾಗೂ ಸಿ ಎಸ್ ಕೆ ಇಲ್ಲ ಹೈದರಾಬಾದು ಅವರಲ್ಲಿ ಒಂದು ಎರಡು ಮ್ಯಾಚು ಗೆಲ್ ಸೋಲ್ಬೇಕಾಗುತ್ತೆ. ನಾವು ಗೆಲ್ ಏನೋ ಇನ್ ಕೇಸ್ ಕ್ವಾಲಿಫೈ ಆಗಬೇಕು ಅಂತಂದರೆ, because ನಿನ್ನೆ ಮ್ಯಾಚ್ ಅಂತೂ all about King Kohli. So ತುಂಬ ಕ್ವಶನ್ಸ್ಗಳು ಬರ್ತಾಯಿತ್ತು ಸ್ಟ್ರೈಕ್ ರೇಟ್ ಮೇಲೆ ಆಗಿರ್ಬೋದು, ಆ್ಯಂಡ್ ಅವರ ಹೊಡೆಯೋ ಥರ ಲೈಕ್ ಪವರ್ ಪ್ಲೇಯಲ್ಲಿ ಯೂಟಿಲೈಸ್ ಮಾಡ್ಕೊತಿಲ್ಲ, ತುಂಬ ರನ್ಸ್ ಹೊಡಿತಾ ಇಲ್ಲ ಅಂತ ಬರ್ತಾಯಿತ್ತು, ಒಂದು ಕ್ವಶನ್ಸ್ ಮಾರ್ಕ್ ಇತ್ತು. ಸೊ ಅದನ್ನು ನೀಟಾಗಿ ಕ್ರಿಟಿಸಿಸಮ್ನ ಒಂದು ಬ್ಯಾಟ್ ಮೂಲಕನೇ ಉತ್ತರ ಕೊಟ್ಟಿದ್ದಾರೆ. ಸೊ ಇದಕ್ಕೂ ಮುಂಚೆ ತುಂಬ ಒಂದು ಎರಡು ಮೂರು ಇಂಟರ್ವ್ಯೂ ಕೂಡ ಹೇಳ್ತಾ ಇದ್ರು, ಸೊ ನನ್ನ ನನ್ನ ಬಗ್ಗೆ around all over the world ಚರ್ಚೆ ಆಗ್ತಾ ಇದೆ ಸ್ಟ್ರೈಕ್ ರೇಟ್ ಬಗ್ಗೆ ಹಾಗೆ ಹೀಗೆ ಅಂತ. ಸೊ ಬಟ್ ನನ್ನ ಶಾರ್ಟ್ಸು ಮತ್ತು ನನ್ನ ಕನ್ಸಿಸ್ಟೆನ್ಸಿ ಬೇರೆ ಪ್ಲೇಯರ್ಗೆ ಇಲ್ಲ ಅಂತ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಆ್ಯಂಡ್ ಇಂಡಿಯನ್ ಪ್ಲೇಯರ್ಗಳು ಯಾರು ಕೂಡ ಅಷ್ಟೊಂದು ಕನ್ಸಿಸ್ಟೆನ್ಸಿಯಾಗಿ ರನ್ ಮಾಡ್ತಾ ಇಲ್ಲ. ಸೊ ಅದು ವಿರಾಟ್ ಕೊಹ್ಲಿ ಅವ್ರು ಬಿಟ್ಟರೆ ಬೇರೆ ಯಾರಿಗೂ ಬರಲ್ಲ. ಅದನ್ನು ಸುನಿಲ್ ಗವಾಸ್ಕರ್ ಅವರು ಕೂಡ ಏನೋ ಒಂದು ಕಾಂಟ್ರವರ್ಸಿ ಮೂವ್ನ ಮಾಡ್ತಾರೆ, ಬಟ್ ಅದಕ್ಕೆ ಒಂದು ಸೈಲೆನ್ಸ್ ಆನ್ಸರ್ನ ಡೈರೆಕ್ಟಾಗಿ ವಿರಾಟ್ ಕೊಹ್ಲಿ ಅವರು ಕೊಡ್ತಾರೆ. ಈಗ ಏನು ಮಾತಾಡಲ್ಲ ಅಂತ ಅನ್ಕೊಂಡಿದೀವಿ, because six hundred runs ಆಗಲೇ ಸ್ಕೋರ್ ಆಗಿದೆ. ಸೊ ಇದು ಆಕ್ಚುಲಿ ಫಿಫ್ತ್ ಕನ್ಸಿಕ್ಯೂಟಿವ್ ಆಗಿ ಸಿಕ್ಸ್ ಹಂಡ್ರೆಡ್ ರನ್ಸ್ ಮಾಡ್ತಾ ಇರೋದು ಕಿಂಗ್ ಕೊಹ್ಲಿ. ಸೊ ಜಾಯಿಂಟ್ ಪಾರ್ಟ್ನರ್ಶಿಪ್ ಅಲ್ಲಿ ನಮ್ಮ ಕೆ ಎಲ್ ರಾಹುಲ್ ಅವರು ಇದ್ದಾರೆ, but unfortunately K L Rahul ಅವರು ವರ್ಲ್ಡ್ ಕಪ್ ಅಲ್ಲಿ ಇಲ್ಲ. ಬಟ್ ಎನಿವೇಸ್ ನಿನ್ನೆ ಮ್ಯಾಚ್ ಮಾತ್ರ all about King Kohli and Rajat Patidar ಗುರು, ಒಬ್ಬ ಯಂಗ್ಸ್ಟರ್ ಯಾವ ರೀತಿ ಕನ್ಸಿಕ್ಯೂಟಿವ್ ಆಗಿ ಫಿಫ್ಟಿ ಗುರು, ಕನ್ಸಿಕ್ಯೂಟಿವ್ ಆಗಿ ಫಿಫ್ಟಿ ಮಾಡ್ತಾ ಇದ್ದಾರೆ ರಜತ್ ಪಾಟೀದಾರ್. ಅದು ಎಷ್ಟು ಬಾಲಲ್ಲಿ, just twenty twenty one balls ಅಲ್ಲಿ. ಬಟ್ ನನ್ಗೆ ಯಾಕೋ ರಜತ್ ಪಾಟೀದಾರ್ ಅವರು ಹಂಡ್ರೆಡ್ ನ ನೀಟಾಗಿ ಕನ್ವರ್ಟ್ ಮಾಡ್ಕೊಬೋದಾಯ್ತು, ಬಟ್ ಸ್ಟಿಲ್ ಎಲ್ಲ ಫಿಫ್ಟಿ ರನ್ಸ್ ಹೊಡೆದು ಹೊಡೆದು ಔಟ್ ಆಗ್ತಾ ಇದ್ದಾರೆ. ನಿನ್ನೆ ಮ್ಯಾಚ್ ನ ಮೈನ್ ಮೊಮೆಂಟಮ್ ತಂದ್ಕೊಟ್ಟಿದ್ದೆ ಅವರು. ಯಾಕಪ್ಪ ಅಂತಂದ್ರೆ ಫಾಫ್ ಡು ಪ್ಲೆಸಿಸ್ ಅವರು ಇಂಟೆಂಟ್ ನ ಹೊಡಿಯಕ್ಕೆ ಹೋಗಿ ಔಟ್ ಆಗ್ಬಿಡ್ತಾರೆ ಮೊದಲನೇ ಓವರಲ್ಲೇ. ಸೊ ಅದಾದ್ಮೇಲೆ ನೆಕ್ಸ್ಟ್ will Jackson ಅವರು ಕೂಡ ಒಂದು ಸ್ವಲ್ಪ ಇಂಟೆಂಟ್ ನ ತೋರಿಸ್ತಾ ಇರ್ತಾರೆ, ಅಷ್ಟರಲ್ಲಿ ಔಟ್ ಆಗ್ಬಿಡ್ತಾರೆ. ಆವಾಗ ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಪ್ರೆಷರ್ ಇರ್ತಾರೆ, ಯಾಕಂದ್ರೆ ಎರಡು ವಿಕೆಟ್ ಮೈನ್ ವಿಕೆಟ್ ನಮ್ದು ಇದ್ದಿದೆ ಫಾಫ್ ಹಾಗೂ will Jackson ಅವರು ಹೊಡಿ ಬಡಿ ಆಟಕ್ಕೆ ನಾವು ಫೇಮಸ್ ಆಗಿರ್ತೀವಿ. ಸೊ ಅದರಿಂದ ಔಟ್ ಆಗಿದ ತಕ್ಷಣ ಹಿಂದೆನೇ ಕೂಡ ನೆಕ್ಸ್ಟ್ ರಜತ್ ಪಾಟೀದಾರ್ ಅವರು ಒಂದು ಸ್ಟ್ರೈಕ್ ರೇಟ್ ನ ಮೂವ್ ಮಾಡ್ತಾರೆ ಗುರು. ಸ್ಪಿನ್ನರ್ಸ್ ಆ ಮನುಷ್ಯ ಹೊಡಿತಾರೋ ಲೆವೆಲ್ ನೋಡ್ತಾರೆ, ಒಂಥರ ಸೂಪರ್ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಫ್ಯೂಚರ್ ಥಿಂಗ್ಸ್ ಆಗ್ತಾ ಇದ್ದಾರೆ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಅಂತ ಹೇಳ್ಬೋದು ರಜತ್ ಪಾಟೀದಾರ್ ಅವರು. ಸೊ ಇದೇ ತರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ರಜತ್ ಪಾಟೀದಾರ್ ಇಂಡಿಯನ್ ಟೀಮ್ಗೆ ಸೆಲೆಕ್ಟ್ ಆಗಬೇಕು ಅಂತಂದ್ರೆ. ಸೊ ನೆಕ್ಸ್ಟ್ ಹಾಗೆ ರಜತ್ ಪಾಟೀದಾರ್ ಅವ್ರ ಜೊತೆ ಅವನು ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಸ್ಟ್ರೈಕ್ ಮಾಡ್ತಾ ಇರ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ರಜತ್ ಪಾಟೀದಾರ್ ಔಟ್ ಆಗ್ಬಿಡ್ತಾರೆ ಅನ್ಫಾರ್ಚುನೇಟ್ಲಿ ಶಾರ್ಟ್ಸ್ ಹೊಡಿಯಕ್ಕೆ ಹೋಗಿ. ಸೊ ಕ್ಯಾಮ್ರನ್ ಗ್ರೀನ್ ಅವರು ಕೂಡ ನಿನ್ನೆ ಒಂದು ಇಂಟೆಂಟ್ ನ ತೋರಿಸ್ತಾರೆ ಗುರು, ನಾನು ಹೊಡಿತೀನಿ ಗುರು ಅಂತ ನಲ್ವತ್ತಾರು ರನ್ ಸ್ಕೋರ್ ಮಾಡ್ತಾರೆ. ಲಾಸ್ಟ್ ಬಾಲ್ ಸಿಕ್ಸ್ ಹೋಗ್ಬೇಕಾಗಿರುತ್ತೆ, ಬಟ್ ಕ್ಯಾಚ್ ಔಟ್ ಆಗುತ್ತೆ. ಸೊ ಆಲ್ರೆಡಿ ಆಲ್ರೆಡಿ ನಮ್ಮ ಹತ್ರ ಆರ್ ಸಿ ಬಿ ಅವರಿಗೆ two forty runs, two forty plus ನೇ ಆಕ್ಚುಲಿ ಟೂ ಫಿಫ್ಟಿ ಅಬೋ ಹೊಡಿಬೇಕಾಗಿತ್ತು. ಬಟ್ ಹರ್ಷಲ್ ಪಟೇಲ್ ಅವರ ಅದ್ಭುತ ಬೌಲಿಂಗ್ ಇಂದ ಟೂ ಫಾರ್ಟಿ ಪ್ಲಸ್ ಬರ್ತೀವಿ ರನ್ಸ್ನ. ಬಟ್ ಅದೊಂಥರ ಹ್ಯೂಜ್ ಟಾರ್ಗೆಟೇ ಗುರು ಅಲ್ಲಿ ಆ ಪಿಚ್ಚಲ್ಲಿ ಚೇಸ್ ಮಾಡಬೇಕು ಅಂದರೆ. ಸೊ ಎನಿವೇ ಟೂ ತರ್ಟಿ ಪ್ಲಸ್ನ ನಾವು ಅನ್ಕೊಂಡಿದ್ವಿ ಟಾರ್ಗೆಟ್ ನಮ್ಮ ಮೈಂಡಲ್ಲಿ, ವಿರಾಟ್ ಕೊಹ್ಲಿ ಅವರು ಹೇಳ್ತಾರೆ ಅದನ್ನ. ಸೊ ಅದೇ ರೀತಿನ ಟಫ್ ಆಗುತ್ತೆ ನೆಕ್ಸ್ಟ್ ಹೊಡಿತಾ ಬಡಿತಾ ಮಾಡ್ಬೇಕು, ಯಾಕಂದ್ರೆ ಮಳೆ ಬೇರೆ ಬರ್ತಾ ಇತ್ತು ಪ್ಲಸ್ ನಿನ್ನೆ ಅಲ್ಲೂ ಕೂಡ. ಟೂ ಫಾರ್ಟಿ ಪ್ಲಸ್ ಸ್ಕೋರ್ ಮಾಡಿದ ತಕ್ಷಣ ನೆಕ್ಸ್ಟ್ ಏನು ಮಾಡ್ತಾರೆ, ಅವ್ರು ಬ್ಯಾಟಿಂಗ್ ಬರ್ತಾರೆ, ಬಟ್ ಯಾರು ಅಷ್ಟು ಪಿಚ್ಚಿನ್ ಆಗಕ್ಕೆ ಹೋಗಲ್ಲ. ಬಟ್ ಎನಿವೇಸ್ ನಿನ್ನೆ ಸ್ವಪ್ನಿಲ್ ಸಿಂಗ್ ಅಂತೂ ಅದ್ಭುತವಾದ ಬೌಲಿಂಗು, ಮೊದಲನೇ ಅವರೆಲ್ಲ ವಿಕೆಟ್ ತಗೊಡ್ತಾರೆ, ಆರ್ ಸಿ ಬಿ ಅವರಿಗೆ ಒಂದು ಇಂಟೆಂಟ್ನ ಇದು ಮಾಡ್ತಾರೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಸಿರಾಜ್ ಅವ್ರು ಸೂಪರ್ ಬೌಲಿಂಗು, ಎಲ್ಲರೂ ಪಿಚಿನ್ ಹಾಕ್ತಾರೆ. ಲೋಕಿ ಫರ್ಗ್ಯೂಸನ್ ಅವರು ಕೂಡ ಔಟ್ ಆಫ್ the box ಬಂದ್ಬಿಡ್ತಾರೆ. ಸೊ ಆಕ್ಚುಲಿ ನಿನ್ನೆ ಮ್ಯಾಕ್ಸ್ ಅವರು ಅವರೇ ಅವರೇ ಕುತ್ಕೊಂಡ್ಬಿಟ್ಟಿದ್ದಾರೆ ಅನ್ಕೊಂತೀನಿ, ಅವ್ರು ಬರಕ್ಕೆ ಹೋಗಿಲ್ಲ. ಸೊ ಮ್ಯಾಕ್ಸ್ ಫರ್ಗ್ಯೂಸನ್ ಇದ್ದಿದ್ದರಿಂದ ನಮಗೂ ಸ್ವಲ್ಪ ಹೆಲ್ಪ್ ಆಯಿತು. ಸೊ ಅವರೇ ಎರಡು ವಿಕೆಟು, ಸ್ವಪ್ನಿಲ್ ಸಿಂಗ್ ಎರಡು ವಿಕೆಟ್ ತೊಗೊಂತಾರೆ ಆ್ಯಂಡ್ ಕರಣ್ ಶರ್ಮಾ ಎರಡು ವಿಕೆಟು ಆ್ಯಂಡ್ ಎಸ್ ಮೊಹಮ್ಮದ್ ಸಿರಾಜ್ ಮೂರು ವಿಕೆಟು ಆ್ಯಂಡ್ ಒಂದು ರನ್ ಔಟ್ ನಮ್ಮ ಕಿಂಗ್ ಕೊಹ್ಲಿ ಗುರು. So one of the brilliant fitness ಅಂತಲೇ ಹೇಳ್ಬೋದು. ಯಾವ ಥರ ಗುರು, ಅಲ್ಲಿಂದ ಲಾಗಾನ್ ಇರ್ತಾರೆ, ಲಾಗಾನಿಂದ ಓಡ್ಕೊಂಬಂದು ತರ್ಟಿ ಏಟ್ ಸರ್ಕಲಲ್ಲಿ ಒಂದು ಹೊಡಿತಾರೆ, ಅದು ವಿಕೆಟ್ ಆಗುತ್ತೆ, ರನ್ಔಟ್ ಆಗುತ್ತೆ. ಸೊ ನಿನ್ನೆ ಒಂಥರ ಬೆಸ್ಟ್ ಪರ್ಫಾರ್ಮೆನ್ಸು. ಈಗ ಪ್ಲಸ್ ಟೂ ಹಂಡ್ರೆಡ್ ನಮ್ಮದು points net run rate improve ಆಗಿದೆ. ಸೊ ಪಾಯಿಂಟ್ಸ್ ಕೂಡ ಈಗ ಟ್ವೆಲ್ ಪಾಯಿಂಟ್ಸಲ್ಲಿ ಇದೀವಿ, ಸಾರಿ ಟೆನ್ ಪಾಯಿಂಟ್ಸಲ್ಲಿ ಇದ್ದೀವಿ. ಇನ್ನೊಂದು ಎರಡು ಪಾಯಿಂಟ್ ಬೇಕಾಗಿದೆ ಎರಡಕ್ಕೆ ಎರಡು ಮ್ಯಾಚ್ ಗೆದ್ದು ಡಿ ಸಿ ಮೇಲೆ ಹಾಗೂ ಸಿ ಎಸ್ ಕೆ ಮೇಲೆ. ಬಟ್ ಎನಿವೇಸ್ ಗೈಸ್, ನಿನ್ನೆ ಮಾತ್ರ ಮಾತ್ರ ಸಖತ್ತಾಗಿತ್ತು, ಅದ್ಭುತವಾಗಿತ್ತು. ಸೊ ನಿಮ್ಗೆ ಯಾವ ಮೂಮೆಂಟ್ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then.